ಕೇಂದ್ರ ರಾಜ್ಯ ಸರ್ಕಾರದ ನಡುವೆ ಅನುದಾನ ಫೈಟ್. ಮಧ್ಯಾಹ್ನ 3 ಗಂಟೆಗೆ ಕೇಂದ್ರ ವಿತ್ತ ಸಚಿವೆ ಸುದ್ದಿಗೋಷ್ಠಿ. ದಾಖಲೆ ಸಮೇತ ಪ್ರತ್ಯುತ್ತರ ಕೊಡಲು ನಿರ್ಮಲಾ ಸಜ್ಜು. ಕುರುಡುಮಲೆಯಿಂದ ಕೈ ಪ್ರಚಾರಕ್ಕೆ ಚಾಲನೆ. ಬಸ್ನಲ್ಲಿ ದೇವಸ್ಥಾನಕ್ಕೆ ಕೈ ನಾಯಕರ ಪ್ರಯಾಣ. ಪ್ರಜಾಧ್ವನಿ 2.0 ಹೆಸರಿನಲ್ಲಿ ಜೋಡೆತ್ತು ಲೋಕ ಪ್ರಚಾರ. ಮಂಡ್ಯ ಲೋಕಸಭಾ ಚುನಾವಣೆ ಗೆಲ್ಲಲು ಎಚ್ಚರಿಕೆ ಪ್ಲಾನ್. ಜೆಡಿಎಸ್ ಕಾರ್ಯಕರ್ತರ ಜೊತೆ ಕುಮಾರಸ್ವಾಮಿ ಸಮನ್ವಯ ಸಭೆ. ಮಂಡ್ಯದಲ್ಲಿ 2 ಬೃಹತ್ ಸಮಾವೇಶಕ್ಕೆ ಸ್ಕೆಚ್. ಮತ್ತೆ ಮೋದಿ ಪ್ರಧಾನಿಯಾಗೋದು ಬಹಳ ದೂರವಿಲ್ಲ. 28 ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಗೆಲ್ಲುವ ವಾತಾವರಣವಿದೆ. ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ. ಮೆಡಿಕಲ್ ಕಾಲೇಜಿನ 47 ವಿದ್ಯಾರ್ಥಿನಿಯರು ಅಸ್ವಸ್ಥ ಕೇಸ್. ಕಾಲರ ಕನ್ಫರ್ಮ್ ಆಗ್ತಾ ಇದ್ದಂಗೆ ಎಚ್ಚೆತ್ತ ಕಾಲೇಜು ಮಂಡಳಿ. ಹಾಸ್ಟೆಲ್ನ ನೀರನ್ನ ಪರಿಶೀಲಿಸಲು ಸೂಚನೆ.